ಪ್ರಧಾನಿ ನರೇಂದ್ರ ಮೋದಿ ಅವರು ಮಂಗಳೂರಿಗೆ ಆಗಮಿಸಿದ್ದಾರೆ. ಮಂಗಳೂರಿನಿಂದ ಉಡುಪಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಉಡುಪಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಕೆಲವೇ ಕ್ಷಣಗಳಲ್ಲಿ ಉಡುಪಿಯಲ್ಲಿ ಅವರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿದ್ದಾರೆ. ಪ್ರಧಾನಿ ಮೋದಿ ಸ್ವಾಗತಕ್ಕೆ ಕೃಷ್ಣ ನಗರಿ ಉಡುಪಿ ಸಜ್ಜಾಗಿದೆ. ಹಲವು ಕಾರ್ಯಕ್ರಮಗಳಲ್ಲಿ ಪ್ರಧಾನಿಯವರು ಭಾಗಿಯಾಗಲಿದ್ದಾರೆ. ಇವತ್ತು ಲಕ್ಷಕಂಠ ಗೀತಾ ಪಾರಾಯಣದಲ್ಲಿ ಪ್ರಧಾನಿಯವರು ಭಾಗಿಯಾಗ್ತಾ ಇದ್ದಾರೆ. ಮಂಗಳೂರಿಗೆ ಬಂದಿಳಿಯುವಂತಹ ಸಂದರ್ಭದ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಿ. ಎಕ್ಸ್ಕ್ಲೂಸಿವ್ ಫೋಟೋವನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ದಕ್ಷಿಣ ಕನ್ನಡದ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ವಾಗತಿಸಿದ್ದಾರೆ. ಅದಾದ ನಂತರ ಮಂಗಳೂರಿನಿಂದ ಉಡುಪಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಉಡುಪಿಗೆ ಬಂದಿಳಿಯಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಉಡುಪಿಯಲ್ಲಿ ನಡೆಯುವಂತಹ ಲಕ್ಷಕಂಠ ಗೀತಾ ಪಾರಾಯಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗವಹಿಸಿದ್ದಾರೆ. ಎರಡು ದಿನದ ಹಿಂದೆಯಷ್ಟೇ ಅಯೋಧ್ಯೆಯ ರಾಮ ಮಂದಿರದ ನಡೆದಂತಹ ಧರ್ಮಧ್ವಜವನ್ನ ಸ್ಥಾಪಿಸಿದಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಉಡುಪಿಗೆ ಆಗಮಿಸ್ತಾ ಇರೋದು. ಕೃಷ್ಣ ಮಠದ ವಿಶ್ವ ಪರ್ಯಾಯ ನಡೀತಾ ಇದೆ. ಇದರ ಭಾಗವಾಗಿ ಲಕ್ಷಕಂಠ ಗೀತಾ ಪಾರಾಯಣವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಅಂದ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಜನ ಭಕ್ತರು ಇವತ್ತು ಕೃಷ್ಣ ಮಠದ ಕಾರ್ಯಕ್ರಮದಲ್ಲಿ ಭಗವದ್ಗೀತೆಯನ್ನ ಪಠಿಸಲಿದ್ದಾರೆ. ಸೊ ಇದೇ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಪ್ರಧಾನಿ ಮೋದಿಯವರು ಸಾಕ್ಷಿಯಾಗಲಿದ್ದಾರೆ. ಅದರ ಜೊತೆಗೆ ಪ್ರಧಾನಿ ಮೋದಿಯವರು ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದ ಶ್ಲೋಕಗಳನ್ನು ಕೂಡ ಪಠಿಸಲಿದ್ದಾರೆ. ಸೊ ಗೀತೆಯಲ್ಲಿ ಹೆಚ್ಚಿನ ಮಹತ್ವ ಹೊಂದಿರುವಂತಹ ಹದಿನೈದನೇ ಅಧ್ಯಾಯದ ಕೊನೆಯ ಹತ್ತು ಶ್ಲೋಕಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಪಠಿಸಲಿದ್ದಾರೆ. ಉಡುಪಿಯತ್ತ ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸ್ತಾ ಇರುವಂತಹ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಉಡುಪಿಗೆ ಬಂದಿಳಿಯಲಿದ್ದಾರೆ. ಅದಾದ ನಂತರ ರೋಡ್ ಶೋನಲ್ಲಿ ಅವರು ಆರಂಭದಲ್ಲಿ ಭಾಗಿಯಾಗ್ತಾರೆ. ಬನ್ನಂಜೆ ವೃತ್ತದಿಂದ ಕಲ್ಸಂಕ ಜಂಕ್ಷನ್ ವರೆಗೆ ರೋಡ್ ಶೋ ಇರುತ್ತೆ. ಸೊ ಅದಕ್ಕೂ ಸಂಬಂಧಪಟ್ಟಂತೆ ಕೂಡ ಎಲ್ಲ ರೀತಿಯಲ್ಲಿ ಕೂಡ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಉಡುಪಿ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಜೊತೆಗೆ ಸಾಕಷ್ಟು ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಸೇನಾ ಹೆಲಿಕಾಪ್ಟರ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಉಡುಪಿಯತ್ತ ಪ್ರಯಾಣವನ್ನು ಬೆಳೆಸಿರೋದು. ಇನ್ನು ಸೇನಾ ಹೆಲಿಕಾಪ್ಟರ್ನಲ್ಲಿ ಪ್ರಧಾನಿ ಮೋದಿ ಅವರು ಉಡುಪಿಗೆ ಬಂದಿಳಿದಿದ್ದಾರೆ. ಉಡುಪಿಗೆ ಮೋದಿಯವರು ಎಂಟ್ರಿ ಕೊಟ್ಟಿದ್ದಾರೆ.
ಮಂಗಳೂರಿನಿಂದ ಸೇನಾ ಹೆಲಿಕಾಪ್ಟರ್ನಲ್ಲಿ ಉಡುಪಿಗೆ ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ಮೂಲಕ ಅವರು ತೆರಳ್ತಾರೆ. ಬನ್ನಂಜೆ ವೃತ್ತದಿಂದ ಕಲ್ಸಂಕ ಜಂಕ್ಷನ್ ವರೆಗೆ ರೋಡ್ ಶೋ ಇರುತ್ತೆ. ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ಮೂಲಕ ಪ್ರಧಾನಿಯವರು ಆಗಮಿಸಲಿದ್ದಾರೆ. ಕೃಷ್ಣನೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಸಾಕಷ್ಟು ಕಾರ್ಯಕ್ರಮ ಇದೆ, ಹಲವು ಕಾರ್ಯಕ್ರಮ ಇದೆ. ಪ್ರಮುಖವಾಗಿ ಸ್ವರ್ಣಲೇಪಿತ ತೀರ್ಥ ಮಂಟಪವನ್ನ ಪ್ರಧಾನಿಯವರು ಉದ್ಘಾಟನೆ ಮಾಡ್ತಾರೆ. ಅದಾದ ನಂತರ ಲಕ್ಷಕಂಠ ಗೀತಾ ಪಾರಾಯಣ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಲಿದ್ದಾರೆ. ನಂತರ ಸಾರ್ವಜನಿಕ ಸಭೆ ಕೂಡ ಇದೆ, ಅದನ್ನು ಕೂಡ ಉದ್ದೇಶಿಸಿ ಪ್ರಧಾನಿಗಳು ಮಾತನಾಡಲಿದ್ದಾರೆ. ಇನ್ನು ಪ್ರಧಾನಿಯವರನ್ನ ನೋಡಬೇಕು ಅಂತ ಹೇಳಿ ಕರಾವಳಿ ಮಲೆನಾಡು ಭಾಗದ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಆಗಮಿಸಿದ್ದಾರೆ. ಕರಾವಳಿ ಭಾಗದಲ್ಲಿ ಉಡುಪಿಗೆ ಆಗಮಿಸಿದ್ದಾರೆ. ಸರ್ವ ರೀತಿಯಲ್ಲೂ ಕೂಡ ಉಡುಪಿ ಈಗ ಪ್ರಧಾನಿಯವರನ್ನ ಸ್ವಾಗತಿಸೋದಕ್ಕೆ ಸಜ್ಜಾಗಿದೆ. ಅನೇಕ ಕಲಾವಿದರು ಪ್ರಧಾನಿ ನರೇಂದ್ರ ಮೋದಿಯವರನ್ನ ಸ್ವಾಗತ ಮಾಡುವಂತಹ ಸಂದರ್ಭದಲ್ಲಿ ತಮ್ಮ ತಮ್ಮ ಕಲಾ ಪ್ರದರ್ಶನವನ್ನ ಮಾಡೋದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ನಡೆಯುತ್ತೆ. ಆ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ರಸ್ತೆಯ ಎರಡೂ ಬದಿಯಲ್ಲೂ ಕೂಡ ಅವರನ್ನ ಸ್ವಾಗತ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಒಂದು ಕಡೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ ಈಗಾಗಲೇ ಲಕ್ಷಕಂಠ ಪಾರಾಯಣ ಈಗಾಗಲೇ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಭಾಗವಾಗುವಂತಹ ನಿಟ್ಟಿನಲ್ಲಿ ಈಗ ಉಡುಪಿ ನಗರಕ್ಕೆ ಆಗಮಿಸಿದ್ದಾರೆ.
हर हर मोदी, ವಂದೇ ಜೈ ಕರ್ನಾಟಕ. ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ವಂದೇ ಜೈ ಕರ್ನಾಟಕ, ಜೈ ಮೋದಿ. भारत माता के, बोलो भारत माता के, बोलो भारत माता के, बोलो श्री कृष्ण परमात्मा के, बोलो श्री कृष्ण परमात्मा के, बोलो नरेंद्र मोदी की, बोलो नरेंद्र मोदी की, बोलो नरेंद्र मोदी की। वंदे वंदे।
Vande Har Har Modi.
ಇದೀಗ ನಾನು ನಮ್ಮ ಅತಿಥಿಗಳಾಗಿರುವಂಥ ವಿದ್ವಾನ್ ಯೋಗೇಶ್ ನಿಜಗಲ್ ಅವರ ಜೊತೆಗೆ ಮಾತಾಡ್ತಾ ಹೋಗ್ತೀನಿ. ಸರಿ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪ್ರಧಾನಿಯವರು ಆಗಮಿಸ್ತಾ ಇರೋದು, ಪ್ರಧಾನಿಯವರು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂತಹ ಅದರ ವಿಶೇಷತೆಯನ್ನು ಹೇಳ್ತಾ ಹೋಗೋದಾದ್ರೆ.
ಖಂಡಿತ. ಮುಖ್ಯವಾಗಿ ಅವರು ಆರಿಸಿಕೊಂಡಿರುವಂತಹ ಮತ್ತು ಈ ಕಾರ್ಯಕ್ರಮ ಏನು ಯೋಜನೆ ಆಗ್ತಾ ಇದೆಯಲ್ಲ, ಈ ಮಾಸದಿಂದ ಹಿಡಿದೇ ಅಲ್ಲಿ ಬಹಳಷ್ಟು ಪ್ರಾಮುಖ್ಯತೆ ಇದೆ. ಈ ಭಾಗವತದಲ್ಲಿ ನಮಗೊಂದು ಒಳ್ಳೆ ಮಾತು ಸಿಗುತ್ತೆ. ಹನ್ನೊಂದು ಹನ್ನೆರಡನೇ ಸ್ಕಂದಗಳಲ್ಲಿ ಕೃಷ್ಣ ಏಕಾದಶ ಸ್ಕಂದದಲ್ಲಿ ವಿಶೇಷವಾಗಿ ಉದ್ಧವನಿಗೆ ಹೇಳುವ ಕಾಲದಲ್ಲಿ ಅವನ ವಿಭೂತಿ ರೂಪಗಳು ಅಂದರೆ ಅವನು ಎಲ್ಲೆಲ್ಲಿ ವಿಶೇಷವಾದ ಸನ್ನಿಧಾನ ಇದೆ ಅಂತ ಹೇಳ್ತಾ ಹೋಗ್ತಾನೆ. ಆ ಪಟ್ಟಿಯಲ್ಲಿ ಮಾಸಾನಾಂ ಮಾರ್ಗಶೀರ್ಷೋಹಂ ಅಂತ ಅಂದು ಹೇಳ್ತಾನೆ ಮಾತು. ಎಲ್ಲದರಲ್ಲೂ ಭಗವಂತ ಇದ್ದಾನೆ, ಕೆಲವು ಕಡೆ ವಿಶೇಷವಾದಂಥ ಒಂದು ಅಧಿಷ್ಠಾನ ಅಂತ ನಾವು ಕಾಣ್ತೇವಲ್ಲ, ಹಾಗೆ ಮಾಸಗಳಲ್ಲಿ ನಾನು ಮಾರ್ಗಶೀರ್ಷ ಮಾಸನಾಗಿದ್ದೇನೆ ಅಂತ ಕೃಷ್ಣನ ಅಭಿಪ್ರಾಯ. ಪ್ರಸ್ತುತ ಮಾರ್ಗಶೀರ್ಷ ಮಾಸ, ಇಡೀ ಮಾಸ ನಮ್ಮಲ್ಲಿ ಇದು ಗೀತಾ ಉದ್ ಉಪದೇಶವಾದಂಥ ಸುಸಂದರ್ಭ ಮತ್ತು ಗೀತೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಇದು ಬಹಳ ಮುಖ್ಯವಾದದ್ದು. ಅನುಸಂಧಾನ ಮಾಡಿ ಬದುಕಲಿಕ್ಕೆ ಇದು ನಮಗೆ ಆತ್ಮದೀಪ್ತಿಯನ್ನು ತಂದುಕೊಡುವ ಮಾಸ ಅಂತ ಹೇಳಿ ಸಮಸ್ತ ಭಾರತೀಯರು ನಾವಿದನ್ನು ನಂಬಿದ್ದೇವೆ. ಸನ್ಮಾನ್ಯ ಪ್ರಧಾನಿಗಳಾದಂಥ ಮೋದಿಯವರು ಈ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಒಪ್ಪಿಕೊಳ್ಳುವುದಕ್ಕೆ ಬಹಳಷ್ಟು ಇಷ್ಟಪಟ್ಟು ಮತ್ತು ಅದನ್ನು ನಲ್ಮೆಯಿಂದ ಒಪ್ಪಿಕೊಂಡಂಥದ್ದು ಅಂತ ತುಂಬ ಸೂತ್ರಗಳು ಹೇಳೋದು ಈ ಮಾರ್ಗಶೀರ್ಷ ಮಾಸದಲ್ಲಿ ಗೀತೆ ಅಂತ ಹೇಳಿ. ಆ ಪೂರ್ಣ ನಮ್ಮ ನಮ್ಮ ಸ್ವಾರ್ಥವನ್ನು ತ್ಯಾಗ ಮಾಡಿ ಸ್ವಲ್ಪ ಮಟ್ಟಿಗಾದರೂ ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ ಚಿಂತನೆ ನಡೆಸಿ ವ್ಯೋಮದ ಬಗ್ಗೆ, ವಸುಧೈವ ಕುಟುಂಬಕಂ ಅಂತೀವಲ್ಲ, ಹಾಗೆ ವ್ಯೋಮದ ಬಗ್ಗೆ ನಾವು ವಸುಧೈವ ಸಮಸ್ತರೂ ಕೂಡ ಈ ವಸುಧೆಯಲ್ಲಿರುವವರು ನಮ್ಮ ಬಂಧು ಬಾಂಧವರು ಎಲ್ಲರೂ ಕೂಡ ಒಂದಲ್ಲ ಒಂದು ದಿವಸ ನಾವು ಉದ್ಧಾರ ಆಗೇ ಆಗ್ತೀವಿ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ನಮ್ಮ ಮತ್ತು ದೇಶದ ಉದ್ಧಾರಕ್ಕೋಸ್ಕರವಾಗಿ ಗೀತೆಯನ್ನು ಅಧ್ಯಯನ ಮಾಡುವಂಥದ್ದು, ಪಠಣಾದಿಗಳು ಮಾಡುವಂಥದ್ದು ಅತ್ಯವಶ್ಯಕ. ಈ ಭಾವನೆಯಿಂದ ಗೀತೆಯ ಪಾರಾಯಣದ, ಗೀತಾ ಶ್ಲೋಕಗಳ ಅಧ್ಯಯನದ ಮೂಲಕ ಭಾರತದ ಏಕತೆ ಹಿಂದಿನಿಂದಲೂ ಸಾಧಿತ ಆಗಿದೆ, ಈಗಲೂ ಆಗುತ್ತೆ, ಮುಂದೆನೂ ನಡೀತಾ ಹೋಗುತ್ತೆ ಅನ್ನೋದನ್ನು ಸಾಧಿಸೋದಕ್ಕೆ ಮಾನ್ಯ ಪ್ರಧಾನಿಯವರು ಈ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ತಮ್ಮ ಬಿಡುವಿಲ್ಲದಂತಹ ಆ ದೈನಂದಿನ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಚಿಂತನೆಗಳ ಮೂಲಕವೂ ಕೂಡ ಅದರ ಮಧ್ಯದಲ್ಲೂ ಕೂಡ ಇದನ್ನು ಹಮ್ಮಿಕೊಂಡಿರೋದು ನಾನಾಗಲೇ ಹೇಳಿದಾಗೆ ಅಶ್ವ ಊರ್ಧ್ವನಾದ ಭಗವಂತನ ಸೇವೆ ಅನ್ನುವ ಭಾವನೆಯಿಂದ ತನ್ಮಾಸ ಪುರುಷೋತ್ತಮ ರೂಪವನ್ನು ಅಧ್ಯಯನ ಮಾಡುವುದಕ್ಕೋಸ್ಕರವಾಗಿಯೇ ಅಥವಾ ಅರ್ಥೈಸಿಕೊಳ್ಳುವುದಕ್ಕೋಸ್ಕರವಾಗಿಯೇ ಈ ಶ್ಲೋಕ ಹೀಗೆ ಹೊರಟಿದೆ ಅಂತ. ಇಲ್ಲಿ ಊರ್ಧ್ವ ಭಗವಂತ ಆದಾಗ ಆ ಕಾಂಡಗಳು ಬೇರು ಛಂದಾಂಸಿ ಯಸ್ಯ ಪರ್ಣಾನಿ ಅಂತ ಇದೆ. ಆ ಎಲ್ಲ ರೀತಿಯಾದಂತಹ ಎಲೆಗಳೇ ವೇದಗಳು ಅಂತ ಹೇಳಿ ಎಲ್ಲ ಪ್ರಕೃತಿಯ ತತ್ವಗಳೂ ಕೂಡ ಭಗವಂತನನ್ನು ಹೇಳ್ತಾ ಇದೆ ಅಂತ.
ನಾವೀಗ ನಾವು ದೃಶ್ಯಾವಳಿಗಳಲ್ಲಿ ನೋಡೋ ಹಾಗೆ ಪ್ರಧಾನಿಗಳು ವಿಮಾನದ ಮೂಲಕ ಬರ್ತಾ ಇದ್ದಾರೆ, ಹೆಲಿಕಾಪ್ಟರ್ ಮೂಲಕ ಬರ್ತಿದ್ದಾರೆ, ನಂತರ ಈಗ ರೋಡ್ ಶೋನಲ್ಲಿ ಪಾಲ್ಗೊಳ್ತಾರೆ. ಈ ಎಲ್ಲದರಲ್ಲೂ ಕೂಡ ಮೂಲತಃ ಭಗವಂತನ ಅನುಸಂಧಾನ, ಇಲ್ಲಿ ನೆರೆದಿರುವ ಅನಂತ ಜನ ಏನಿದ್ದಾರೆ ಅವರನ್ನು ನೋಡೋಕೆ ಸಿದ್ಧರಾಗಿದ್ದಾರಲ್ಲ, ಅದರ ಹಿನ್ನೆಲೆಯಲ್ಲೂ ಕೂಡ ಈ ಯೋಗವನ್ನು ನಾವು ಕಾಣಬಹುದು ಅಂತ ನನಗನ್ಸುತ್ತೆ.
Okay yes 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 ನಿಮ್ಮನ್ನ ಮಾತಾಡಿಸ್ತೇನೆ ಸರ್. ಇದೀಗ ನಮ್ಮ ಜೊತೆಗೆ ಅಂದ್ರೆ Suvarna News ಜೊತೆಗೆ ಪುತ್ತಿಗೆ ಶ್ರೀಗಳು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಶ್ರೀ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ನಮ್ಮ ಜೊತೆಗಿದ್ದಾರೆ. ಸ್ವಾಮೀಜಿ, ತಮ್ಮ ಸನ್ಯಾಸದ ಒಟ್ಟು ಜೀವನವಂತ ಗೀತೆಯ ಒಂದು ಪ್ರಚಾರವೇ ಮೂಲ ಉದ್ದೇಶವಾಗಿ ತಗೊಂಡಿದ್ದೀರಿ. ಈಗ ಅದರ ಒಂದು ವಿರಾಟ್ ದರ್ಶನ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಮೋದಿಯವರ ಭೇಟಿ ಎಷ್ಟು ಉತ್ಸುಕರಾಗಿದ್ದೀರಿ ತಾವು ಅಂತ?
ನಾವು ಭಾಳ ಉತ್ಸುಕರಾಗಿದ್ದೇವೆ. ಯಾಕೆಂದರೆ ಮೋದಿಯವರು ಭಗವದ್ಗೀತೆಯ ಬಗ್ಗೆ ವಿಶೇಷ ಶ್ರದ್ಧೆ ಉಳ್ಳವರಾಗಿದ್ದಾರೆ. ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಪರದೇಶಗಳಲ್ಲಿ ಭಗವದ್ಗೀತೆಯನ್ನೇ ಉಡುಗೊರೆಯನ್ನಾಗಿ ಕೊಡ್ತಾ ಇದ್ದಾರೆ. ಭಗವದ್ಗೀತೆಯ ಬಗ್ಗೆ ಅವರಿಗೆ ವಿಶೇಷವಾದ ಜ್ಞಾನವೂ ಕೂಡ ಇದೆ. ಅಂತಹ ಮೋದಿಯವರು ನಮ್ಮ ಈ ವಿಶ್ವಗೀತಾ ಪರ್ಯಾಯಕ್ಕೆ ಆಗಮಿಸಿರುವುದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ.
ಎಲ್ಲರಿಗೂ ಆಸಕ್ತಿ ಕುತೂಹಲ ಇರುವಂಥದ್ದು ಅವರೇ ಸ್ವತಃ ಸ್ವತಃ ಶ್ಲೋಕವನ್ನು ಪಠಿಸ್ತಾರೆ ಅಂತ. ಅವರು ಪಠಿಸುವ ಶ್ಲೋಕ ಮತ್ತು ಅದರ ಮಹತ್ವ ಏನು ಹೇಳಲಿಕ್ಕೆ ಬಯಸ್ತೀರಿ?
ಅವರು ಹದಿನೈದನೇ ಅಧ್ಯಾಯ ಆಮೇಲೆ ಕೊನೆಯ ಒಂದು ಹತ್ತು ಶ್ಲೋಕಗಳನ್ನು ಅವರು ಪಠಣ ಮಾಡ್ತಾ ಇದ್ದಾರೆ. ಹದಿನೈದನೇ ಅಧ್ಯಾಯ ಗೀತೆಯಲ್ಲಿ ಬಹಳ ಮಹತ್ವವನ್ನು ಪಡೆದಂತಹ ಒಂದು ಅಧ್ಯಾಯ, ಪುರುಷೋತ್ತಮ ಯೋಗ ಅಂತ ಎಲ್ಲ ಆಚಾರ್ಯರು ಕೂಡ ಅದನ್ನು ಪ್ರತಿಪಾದನೆ ಮಾಡಿದ್ದಾರೆ. ಅದರ ಒಂದು ಪಠಣ, ಅದೇ ರೀತಿ ಕೊನೆಯ ಶ್ಲೋಕಗಳು ಕೂಡ ಅತ್ಯಂತ ಶ್ರೇಷ್ಠವಾದದ್ದು. ಆ ಮೂಲಕ ಸಮಗ್ರ ಗೀತೆಯನ್ನೇ ಅವರು ಪಠಣ ಮಾಡಿದಾಗ ಆಗ್ತದೆ. ಅದಕ್ಕೋಸ್ಕರ ಅದನ್ನು ನಾವು ಆಯ್ಕೆ ಮಾಡಿದ್ದೇವೆ.
ತಮ್ಮ ಇಡೀ ಪರ್ಯಾಯವನ್ನೇ ಆ ಭಗವದ್ಗೀತೆಯ ಒಂದು ಸಂದೇಶವಾಗಿಯೇ ಇಡೀ ಪರ್ಯಾಯ ಎರಡು ವರ್ಷ ಸಾಗಿದೆ. ಈ ಸಮಾರೋಪ ಹಂತದಲ್ಲಿ ಮೋದಿಯವರನ್ನು ಕರೆದಿರುವಂಥದ್ದು ಏನೆಲ್ಲ ಪ್ರಯತ್ನ ಮಾಡಬೇಕಾಯಿತು ಮತ್ತು ಕಾರ್ಯಕ್ರಮ ನಾಡ್ದೊಂದು ಯಾವ ರೀತಿ ಇರುತ್ತೆ ಅಂತ ಸಂಕ್ಷಿಪ್ತವಾಗಿ ಹೇಳೋದು.
ಮೋದಿಯವರಿಗೆ ನಮ್ಮ ಮೇಲೆ ವಿಶೇಷವಾದ ಅಭಿಮಾನ ಹಿಂದಿನಿಂದಲೂ ಇತ್ತು. ನಮ್ಮ ಕಳೆದ ಪರ್ಯಾಯದಲ್ಲಿ ಹದಿನಾಲ್ಕು ವರ್ಷಗಳ ಹಿಂದೆ ಅವರು ಉಡುಪಿಗೆ ಬಂದಿದ್ದರು. ಆಮೇಲೆ ಈಗ ಹದಿನಾಲ್ಕು ವರ್ಷ ನಂತರ ಇದೇ ಪ್ರಥಮವಾಗಿ ಬರ್ತಾ ಇದ್ದಾರೆ. ಹಿಂದಿನಿಂದಲೂ ನಮಗೂ ಅವರ ಬಗ್ಗೆ ವಿಶೇಷವಾದ ಅಭಿಮಾನ, ಅವರಿಗೂ ನಮ್ಮ ಮೇಲೆ ವಿಶೇಷವಾದ ಅಭಿಮಾನ. ನಾವು ಪರ್ಯಾಯದ ಮೊದಲಿನಿಂದಲೂ ಅವರಿಗೆ ಹೇಳ್ತಾ ಇದ್ದೆವು ಒಮ್ಮೆ ಬರಬೇಕು ಅಂತ ಹೇಳಿ. ಅದಕ್ಕೆ ಸರಿಯಾದ ಸಂದರ್ಭವನ್ನು ನಾವು ಯೋಚಿಸ್ತಾ ಇದ್ದೆವು. ಇದೀಗ ಈ ಗೀತಾ ಜಯಂತಿಯ ಸಂದರ್ಭದಲ್ಲಿ ಲಕ್ಷ ಗೀತಾ ಕಂಠ ಗೀತೆ ಏನಿದೆ ಅದು ಅವರಿಗೆ ಒಳ್ಳೆಯ ಸಂದರ್ಭ ಅಂತ ಅವರಿಗೂ ಕೂಡ ಖುಷಿಯಾಯಿತು. ಅದಕ್ಕೋಸ್ಕರ ಅದಕ್ಕೆ ಬರ್ತೇನೆ ಅಂತ ಹೇಳಿ ಒಪ್ಪಿಕೊಂಡಿದ್ದಾರೆ.
ನಾವು ವಿಶ್ವ ಪರ್ಯಟನೆ ಮಾಡಿದವರು, ವಿಶ್ವಶಾಂತಿಗೆ ಗೀತೆಯ ಸಂದೇಶ ಅನ್ನೋದನ್ನು ಕಂಡುಕೊಂಡವರು. ಜನರಿಗೆ ಅದನ್ನು ಹೇಗೆ ಹೇಳಲಿಕ್ಕೆ ಬಯಸ್ತೀರಿ ಮತ್ತು ಯಾವ ಥರ ಆಹ್ವಾನಿಸ್ತೀರಿ ನಾಡಿನ ಕಾರ್ಯಕ್ರಮಕ್ಕೆ?
ನಾವು ಬಹಳ ಒಂದು ಧಾರ್ಮಿಕವಾದ ರೀತಿಯಲ್ಲಿ ಅವರನ್ನು ಆಹ್ವಾನಿಸ್ತಾ ಇದ್ದೇವೆ. ಜನರಿಗೆ ನಾವು ಹೇಳ್ತಾ ಇರೋದು ಏನಂತೇಳಿ ಹೇಳಿದರೆ, ಭಗವದ್ಗೀತೆಯನ್ನು ಸಂಪೂರ್ಣವಾಗಿ ನಂಬಿ ಭಗವದ್ಗೀತೆ ನೀಡುವ ಮಾರ್ಗದರ್ಶನದಲ್ಲಿ ನಮ್ಮ ಜೀವನವನ್ನು ನಾವು ಸಾಗಿಸಿದರೆ ನಮ್ಮ ಜೀವನ ಸಾರ್ಥಕವಾಗ್ತದೆ, ಕೃತಕೃತ್ಯವಾಗ್ತದೆ. ಯಾಕಂದರೆ ಭಗವದ್ಗೀತೆ ಸಾಕ್ಷಾತ್ ದೇವರೇ ಕೊಟ್ಟಂತಹ ಒಂದು ಮಾರ್ಗದರ್ಶನ.
ದೇವರೇ ಒಂದು ಮಾರ್ಗದರ್ಶನವನ್ನು ತೋರಿಸಿದಾಗ ಅದನ್ನು ನಾವು ಅನುಸರಿಸಿದರೆ ನಮಗೆ ಒಳ್ಳೆಯದಾಗುವುದರಲ್ಲಿ ಸಂಶಯ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆಯನ್ನು ಓದಬೇಕು, ಕಲಿಯಬೇಕು, ಅದರ ಸಂದೇಶವನ್ನು ತಿಳ್ಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸಬೇಕು.
ಇದು ಪುತ್ತಿಗೆ ಶ್ರೀಗಳ ಮಾತು. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.